ನಮಸ್ಕಾರ ಸ್ನೇಹಿತರೆ, ಇಂದು ನುಗ್ಗಿ ಹಣ್ಣು ಹೊಡೆ ಐತಿ. ಅದ್ರ ಸಂಬಂಧ ಈ ಔಷಧ ಕೊಟ್ಟೆವ್ರು, ಇದು ಹೊಡ್ಯಾಕ ಹೊಂಟಿದ್ದೆವು. ಇದು ಐವತ್ತು ಎಮ್ ಎಲ್ ಹಾಕಿ ಹೊಡೆದೈತಿ ಒಂದು ಪಂಪ್ದಾಗ. ಬೇರಿಗೆ ಡ್ರಿಂಚಿಂಗ್ ಮಾಡೋದೈತಿ, ನೌಜಲ್ ತೆಗ್ದ. ಮತ್ತು ಇದು ಒಂದು ಬಗ್ಸಿ ಹಾಕೋದೈತಿ, ಇದೊಂದು ಬಕ್ಷಿ. ಇದು ಎನ್ ಪಿ ಕೆ ಒಂದು ಇದನ್ನ ಇಷ್ಟು ಹಾಕೋದೈತಿ ನೋಡಿ, ಇಷ್ಟು ಹಾಕತ್ತ ಅಂದರು. ಅದ್ರ ಸಂಬಂಧ ಐವತ್ತು ಎಮ್ ಎಲ್ ಐತೇನಿಲ್ಲ, ಕ್ಲೋಸ್ it. ಮತ್ತು ಇದು ಯೂರಿಯಾ ಹಾಕೋದ. ಇದು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಐತಿ ಲಗುಡಿ. ಮತ್ತು ಇದರ ಹಾಕೋದ. ಓ ಆಯಿತು ನೋಡಿ ಸ್ನೇಹಿತರೆ, ಈ ರೀತಿ ಬಿಟ್ಕೋತ ಹೋಗೋದ.